ಸ್ನೇಹಿತರೆ, ನಾವಿಂದು ಮೈಖೆಲ್ ಮಾಸ್ ಪಿಕ್ನಿಕ್ ಪಾಠದ ಲೇಖಕರ ಪರಿಚಯ ನೋಡಿ ನೇರವಾಗಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಕಥೆಗಾರರ ಪರಿಚಯ: ನಿರಂಜನ ಅವರು 1905ರಲ್ಲಿ ಕುಳಕುಂದದಲ್ಲಿ ಜನಿಸ್ತಾರೆ. ಸ್ವತಂತ್ರ ಹೋರಾಟಗಾರರು ಮತ್ತು ಖ್ಯಾತ ಬರಹಗಾರರು, ಪ್ರಗತಿಶೀಲ ಘಟ್ಟದ ಪ್ರಮುಖ ಲೇಖಕರಲ್ಲಿ ಒಬ್ಬರು. ವಿಮೋಚನಾ, ಚಿರಸ್ಮರಣೆ ಕಾದಂಬರಿಗಳು, ಸಂಧಿಕಾಲ, ಕೊನೆಯ ಗಿರಾಕಿ ಕಥೆಗಳನ್ನು ಬರೆದಿದ್ದಾರೆ. ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ವಿಜೇತರಾಗಿದ್ದಾರೆ. ಇಲ್ಲಿ ಪ್ರಶ್ನೆಗಳು ಬಂದ್ಬಿಟ್ಟು ಈ ಪಾಠದಲ್ಲಿ ನಾಲ್ಕು ರೀತಿಯ ಪ್ರಶ್ನೆಗಳಿದೆ. ನಾಲ್ಕು ಪ್ರಶ್ನೆಗಳಲ್ಲಿ ಮೊದಲನೇದು ಲಿಲ್ಲಿಯ ಪ್ರವಾಸ ಕುರಿತು ಬರೆಯಿರಿ. ಸ್ನೇಹಿತರೆ, ಇಲ್ಲಿ ಮೇರಿಯ ಬಗ್ಗೆ ಲಿಲ್ಲಿಗೆ ಇರುವಂತಹ ಅನುಕಂಪದ ಬಗ್ಗೆ ನಾವು ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೇವೆ. ಸೊ ಈ ಪ್ರಶ್ನೆಗೆ ಈ ಉತ್ತರ ನಿಮಗೆ ಸರಿ ಅನಿಸಿದ್ರೆ ಖಂಡಿತ ಬರ್ಕೋಬಹುದು. ನೆಕ್ಸ್ಟ್ ನಾವಿಲ್ಲಿ ನಂತರದ ಪ್ರಶ್ನೆ, ಲಿಲ್ಲಿಯ ವೈಭೋಗದ ಜೀವನದ ಬಗ್ಗೆ ಬರೆಯಿರಿ ಹಾಗೂ ಲಿಲ್ಲಿಯ ಹವ್ಯಾಸಗಳ ಕುರಿತು ಬರೆಯಿರಿ ಅಂತ ಎರಡು ಪ್ರಶ್ನೆ ಬರುತ್ತೆ. ಎರಡು ಸೇರಿಸಿ ಒಂದೇ ಇದರಲ್ಲಿ ನಾವು ಉತ್ತರಗಳನ್ನು ಕೊಟ್ಟಿದ್ದೀವಿ. ಮೊದಲನೇದಾಗಿ ವೈಭೋಗದ ಜೀವನದ ಬಗ್ಗೆ ಹೇಳಿದ್ದೀವಿ, ನಂತರದಲ್ಲಿ ಲಿಲ್ಲಿಯ ಹವ್ಯಾಸಗಳ ಬಗ್ಗೆ ಹೇಳಿದ್ದೀವಿ. ಸೊ ಇದು ಕೂಡ ನೀವು ಪಾಯಿಂಟ್ಸ್ ಮಾಡಿ ಬರ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. Thank you. ಇಂಥದ್ದೇ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ FirstButton ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.